ಇವತ್ತಿನ ದಿವಸ ಬೆಳಗಿನ ಜಾವ ಸುಮಾರು ಎರಡೂವರೆಯಿಂದ ಮೂರು ಗಂಟೆ ಮಧ್ಯದಲ್ಲಿ ಕಾಪು ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿರುವ ಉದ್ಯವಾರ ಎಂದ ಗ್ರಾಮದಲ್ಲಿ ಇರುವ ಒಂದು ಎ ಟಿ ಎಮ್ ಕೆನರಾ ಬ್ಯಾಂಕ್ ಎ ಟಿ ಎಮ್ ಅನ್ನು ಒಂದು ಮೂರು ಜನ ವ್ಯಕ್ತಿಗಳು ಬಂದು ಅದನ್ನು ಬ್ರೇಕ್ ಮಾಡಿ ಅಟಂಪ್ ಮಾಡಿದ್ದಾರೆ ಅದರಲ್ಲಿ ಯಾವುದೇ ಹಣ ಹೋಗಲಿಲ್ಲ ಅದರಲ್ಲಿ ಒಬ್ಬರು ಬಂದು ಕೈಯಿಂದ ಅದು ಎ ಟಿ ಎಮ್ ಮೆಷೀನನ್ನು ಬ್ರೇಕ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅಲ್ಲಿಂದ ಅಲಾರಂ ಸಿಸ್ಟಮ್ ಆಕ್ಟಿವೇಟ್ ಆಗಿ ಅವರು ಬ್ಯಾಂಕ್ ಬ್ರಾಂಚ್ ಮೈನ್ ಆಫೀಸಿಂದ ನಮ್ಮ ಕಂಟ್ರೋಲ್ ರೂಮ್ಗೆ ತಕ್ಷಣ ತಿಳಿಸಿದ್ದಾರೆ ಅಲಾರಂ ಆಕ್ಟಿವೇಟ್ ಆಗಿದ್ದ ತಕ್ಷಣವೇ ಅವರು ಮೂರು ಜನ ಆರೋಪಿಗಳು ಅಲ್ಲಿಂದು ಪರಾರಿಯಾಗಿರ್ತಾರೆ ನಂತರ ಇಮಿಡಿಯೇಟ್ಲಿ ನಮ್ಮ ಪೊಲೀಸ್ನವರು ಅಲ್ಲಿ ಹೋಗಿ ವೆರಿಫೈ ಮಾಡಿದ್ದಾರೆ ಆದರೆ ಅಷ್ಟ್ರೊಳಗೆ ಆರೋಪಿಗಳು ಪರಾರಿಯಾಗಿದ್ದಾರೆ ಅದರಲ್ಲಿ ಯಾವುದೇ ಅಮೌಂಟ್ ಹೋಗಲಿಲ್ಲ ಆದರೆ ಈ ಪ್ರಕರಣವನ್ನು ತನಿಖೆ ಮಾಡಲಿಕ್ಕೋಸ್ಕರ ಮೂರು ವಿಶೇಷ ತಾಣಗಳನ್ನು ರಚಿಸಲಾಗಿದೆ ಆದಷ್ಟು ಬೇಗನೆ ಆರೋಪಿಗಳ ಬಗ್ಗೆ ವೆರಿಫೈ ಮಾಡಿ ಅವರು ಅವರನ್ನು ಪತ್ತೆ ಮಾಡಲಾಗುವುದು ಇದರ ಸಲುವಾಗಿ ಕಾಪು ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ನಂಬರ್ ಟ್ವೆಂಟಿ ತ್ರೀ ಬಾರ್ ಟ್ವೆಂಟಿ ಫೈವ್ ಅಂಡರ್ ಸೆಕ್ಷನ್ ತ್ರೀ ತರ್ಟಿ ಒನ್ ಫೋರ್ ಮತ್ತು ತ್ರೀ ನಾಟ್ ಫೈ ಬಿ ಎನ್ ಎಸ್ನಲ್ಲಿ ಈಗ ಪ್ರಕರಣ ದಾಖಲಾಗಿದೆ ತನಿಖೆಯನ್ನು ಆದಷ್ಟು ಬೇಗದಲ್ಲಿ ಮುಕ್ತಾಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ